ಹ್ಮ್ ಒಂದುಲ ತೋಜವೆ ಬೆಣ್ಣೆ ಎಲ್ಲ ಒಂದಕ್ಕಿಂತ ಒಂದು ಸೂಪರ್.
ಸೂಪರ್. ಬೆಳ್ಳುಳ್ಳಿ ಕಬಾಬ್
ಎಣ್ಣೆಗಾಯಿ, ಕಾಳು ಪಲ್ಯ.
ಆಹಾ, ಇದ್ಯಾರು ತಟ್ಟೆ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾರೆ.
ಹ್ಮ್
ರೊಟ್ಟಿ, ಆ ಏನು ಅಟ್ಟಿ ಮೇಲೆ ಅಟ್ಟಿ ರೊಟ್ಟಿ ಇದೆ. ಅಪ್ಪಿ ಊಟ ಹೇಗಿದೆ ಅಪ್ಪಿ?
ಇದು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆ ಹೌದಾ ಪ್ರವೀಣ?
ಚೆನ್ನಾಗಿದೆ ಹೇಳಲೇಬೇಕು, ಅದ್ರ ಬೈತಾರೆ ತಂದೆ.
ಬೈ ಬೈತಾರಂತ ಹೇಳ್ಬೇಡ.
ಹಾ,
ಚೆನ್ನಾಗಿದೆ.
ಇದೇನಿದು ಆ ಕಪ್ಪಲ್ಲಿ?
ಇದು ಪಾಯಸ, ಕಡಲೆ ಮತ್ತೆ
ಪಾಯಸ. ಇದು ಈ ಕಡೆದು
ಕಡಲೆ ಶಾವಿಗೆ ಪಾಯಸ,
ಶಾವಿಗೆ, ಶಾವಿಗೆ ಪಾಯಸ.
ಓಕೆ, ರುಚಿ ನೋಡ್ದ
ಏನೇನ್ ಮಾಡಿದಾರೆ ಅಂತ ಅವ್ರ
ಕಡಲೆಬೇಳೆ.
ಅದನ್ನ ಆಮೇಲೆ ಕೇಳೋಣ ಅವ್ರು ಯಾರಂತ.
ಹತ್ರನೇ ಹೇಳಿಸ್ಬಿಡಿ.
ಅವ್ರು ಅಡಿಗೆ ಮಾಡಿದ್ರೆ ಸಸ್ಪೆನ್ಸಲ್ಲಿ ಇಡೋಣ, ಆಮೇಲೆ ಲಾಸ್ಟಿಗೆ ತೋರ್ಸೋಣ.
ಓ
ಹೌದೌದು, ಸೌಮ್ಯ ಅವ್ರಂತ ಹೇಳಿ.
ಮತ್ತೆ ಹೇಗಿದೆ ಮೇಡಮ್ ಅಡಿಗೆ? ಹಾಂ ಹಾಂ
ಹ್ಮ್ ಆಲ್ ಸೂಪರ್. ತಟ್ಟೆಯಲ್ಲಿ ಜಾಗ ಸಾಕಾಗ್ತಾ ಇಲ್ಲ, ಅಷ್ಟೊಂದು ವೆರೈಟೀಸ್ ಇದೆ.
ಹ್ಞೂ
ಎಲ್ಲ ವೆರೈಟಿನೂ ಒಂದಕ್ಕಿಂತ ಒಂದು ಯಮ್.
ಮೂರು ಗಂಟೆ ತನಕ ಒಂದು ಸ್ವಲ್ಪ ಬೇಜಾರ್ಲಿದ್ರೆ ಅನ್ಸುತ್ತೆ, ಈಗೇನು ಬೇಜಾರಿಲ್ಲ ಅನ್ಸುತ್ತಲ್ಲ?
ಹಸು ಅಷ್ಟೊತ್ತು ಹಸ್ಕೊಂಡು ಇದ್ದಿದ್ದಕ್ಕೂ ಸಾರ್ಥಕ ಆಯ್ತು.
ಸಾರಿ, ಕಾಯಿಸ್ಬಿಟ್ಟೆ.
ಸಾರ್ಥಕ ಆಯ್ತು. ಹಾಂ, ಪರವಾಗಿಲ್ಲ.
ಈಗ ಅಡಿಗೆ ಮಾಡಿ ತಂದವ್ರು ಯಾರು ಅವ್ರನ್ನ ತೋರಿಸಿ, ರಿವೀಲ್ ಮಾಡಿ.
ಹಾಂ, ಅವ್ರನ್ನ ತೋರ್ಸೋಣ, ಅದನ್ನ ಮತ್ತೆ ತೋರ್ಸೋಣ. ಇದು ಪಾಸೆ ಅದಿದ
ಹ್ಮ್
ಪಾಸ್
ಪಾಸ್ ಇಲ್ಲ,
ಇವರಿಗೆ ನಾನು ಮಾಡ್ಕೊಂಡು ಇನ್ ಮಾಡೋಣ ಅಂತ ನೋಡ್ಕೊಂಡೆ.
ಕೊಡಿ, ಏನು ಅನ್ಬೇಕೋಲೆ
ನಂಗೆ ಗೊತ್ತಿತ್ತು.
ಪ್ರವೀಣ ಬಂದ ಈ ಮೂಲೆನು ಎನ್ನದಿಲ್ಲ ಐದು ಮಕ್ಕಳು ಯಾನ ಅಲ್ಲಿನ ಪತ್ತು ಯಾವ
No no Praveen, no no.
ಇರ್ಲಿ, ಅವ್ರದ್ದೊಂದು ಕೊನೆ ಆಸೆ.
ಇಜಿಜಿ ಎಲ್ಲ.
ಆವಿಯ ಪೋಲೆ.
ಅವ್ರು ಮಾಡಾದ್ಮೇಲೆ ಜಾಸ್ತಿ.
ಹಾ,
ಹಾ ಹಾ ಬಂದ್ರ ಬಂದ್ರ
ಹ್ಮ್ ಹೇಳಿ ಗಜ ಅವರೇ, ಹೇಗನ್ನಿಸ್ತು ಅಡಿಗೆ, ಊಟ, ರುಚಿ?
ಆ ಅಡಿಗೆ ಒಂಥರ ಬೆಣ್ಣೆ ತರ ಇದೆ.
ಅದು
ಬೆಣ್ಣೆ
ಬೆಣ್ಣೆನೇ
ಬೆಣ್ಣೆನೆ.
ಬೆಣ್ಣೆನೆ ಅದು.
ಇದು ಬೆಣ್ಣೆನೆ, ಅದ್ರ ಅಡಿಗೆ ಎಲ್ಲ ಅಡಿಗೆನೂ ಕೂಡ ಇದೇ ತರ ಬೆಣ್ಣೆ ತರ ಇದೆ.
ಬೆಣ್ಣೆನೇ ಅದು.
ಆ ಸಖತ್ತಾಗಿದೆ. ಸೌಮ್ಯ,
ಯಾ,
ದಿನ ಏನಾದ್ರೂ ಈ ತರ ಅಡಿಗೆ ಮಾಡ್ಕೊಡಕ್ಕಾದ್ರೆ
ಅಂದ್ರೆ ಮೂರು ಗಂಟೆಗಲ್ಲ.
ಮೂರು ಗಂಟೆಗೆಲ್ಲ ಸ್ವಲ್ಪ ಬೇಗ. ಚೆನ್ನಾಗಿದೆ ಅಡಿಗೆ.
ಆಯ್ತಾ, ಸಾಕ ಮಾಡ್ದೇವಿ ಸಾಕ.
ಹ್ಞೂ ಹ್ಞೂ ಕೊರಿಂಚಿ.
ಮೂರ್ ಗಂಟೆ ಅಲ್ಲ, ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದೆ ಅಮ್ಮ.
ಹಾ, ಈಗ ಮೇಡಮ್
ಇಷ್ಟೊಂದು ಐಟಮ್ಸು
ಮನೆಗೆ ಟಿಫನ್ ಮಾಡಿಕೊಟ್ಟು.
ಒಂದೇ ಸರಿ ಈಗ ಅಡಿಗೆ ಮಾ ಅಡಿಗೆ ಮಾಡಿಸ್ಕೊಂಡ್ ಬಂದವರು ಮತ್ತೆ ಹೆಲ್ಪ್ ಮಾಡಿದವರು ಅಡಿಗೆ ಮಾಡಿದವ್ರನ್ನ ತೋರ್ಸೋಣ.
ಹ್ಮ್ ತೋರ್ಸೋಣ.
ಜಿಜಿನ್ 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 ಇವರೇ ನಡಿ ಸೌಮ್ಯ ಅಂತ.
ಎಸ್.
ಇವತ್ತು ಇದೆಲ್ಲ ಅಡಿಗೆನ ಮಾಡಿಸ್ಕೊಂಡ್ ಬಂದವರು ಅಮ್ಮನ ಜೊತೆ, ಅಮ್ಮನ ಕೈಲೇ ಇವರು ಮಾಡಿದಾರಂತೆ ಐಟಮ್ಸ್ ಎಲ್ಲ.
ಹ್ಮ್ ಹ್ಮ್ ಐಟಮ್ಸ್ ಐಟಮ್ಸ್ ಹೇಳಿಲ್ಲ.
ಹ್ಞೂ ಏ ಹೇಳ್ತಾ ಹೋಗಿ.
ಹಾ, ಐಟಮ್ಸ್ ಅವರೇ ಹೇಳಿ.
ಇದು ರೊಟ್ಟಿ, ಜೋಳದ ರೊಟ್ಟಿ, ಬೆಣ್ಣೆ, ಆ, ಇದು ಹೀರೆಕಾಯಿ ಅವರೆಕಾಳು ಪಲ್ಯ, ಹೆಸರು ಕಾಳು ಪಲ್ಯ, ಎಣ್ಗಾಯಿ ಪಲ್ಯ ಆ್ಯಂಡ್ ಹಸಿಮೆಣಸಿನ್ಕಾಯಿ ಚಟ್ನಿ, ಆ, ಶೇಂಗಾ ಚಟ್ನಿ ಪುಡಿ, ಇದು ಕುರೆಳ್ ಚಟ್ನಿ ಪುಡಿ, ಬೆಣ್ಣೆ.
ಹ್ಞೂ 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 ಇದು
ಪಾಯಸ,
ಇದು ಕಡಲೆಬೇಳೆ ಪಾಯಸ, ಕಡಲೆಬೇಳೆ ಶಾವಿಗೆ,
ಇದು ಅದು ಗೊತ್ತಾಯ್ತು. ಇದು ಈರುಳ್ಳಿ.
ಸಾಂಬಾರ್.
ಹಾ, ಇದು ಸಾಮ್.
ಆ, ಬೇಳೆ ಸಾಂಬಾರ್. ಆ ಇದು ಹುಳಿ ಬುತ್ತಿ.
ಹಾಂ ಹಾಂ
ಹಾ,
ಹುಳಿ ಬುತ್ತಿ ಆ,
ಏನದು ಹುಳಿ ಬುತ್ತಿ ಅಂದ್ರೆ ಏನು?
ಹುಳಿ ಬುತ್ತಿ ಅಂದ್ರೆ ಏನು?
ಹೌದು, ಹುಳಿ ಬುತ್ತಿ ಅಂದ್ರೆ ಸೈಡ್ ಮಾಡ್ತಾರೆ, ನನಗೂ ಗೊತ್ತಿಲ್ಲ.
ಯಾವ ಸೈಡ್? ನಾರ್ತ್ ಕಡೆ ಮಾಡ್ತಾರ?
ಹಾ, ಮಾಡ್ತಾರೆ.
ಹ್ಞೂ,
ಸೊ ಅದು ಚೆನ್ನಾಗಿರುತ್ತೆ, ಚಟ್ನಿ ಪುಡಿ ಹಾಕೊಂಡು ತಿನ್ಬೇಕು.
ಸರಿ ಸರಿ, Okay, thank you.
Yum. Welcome.
ಹುಳಿ ಬುತ್ತಿ,
ಹ್ಮ್
S, ಹುಳಿ ಬುತ್ತಿ.
ಸ್ಟೀಲ್ ಬುತ್ತಿಯಲ್ಲಿ ಹುಳಿ ಬುತ್ತಿ.
Okay, ಯಾವ?
ಬಹುಶಃ ಆ ಯಾವ.